ಟೇಕ್ ರೆಸ್ಪಾನ್ಸಿಬಿಲಿಟಿ ಅಂತ, Own Responsibility ಅಂತ. ಏನು ಗೊತ್ತಾ, ನಾವು ಏನೋ ಆಗಿದ ತಕ್ಷಣ ಗೆದ್ರೆ ನಾನು, ಸೋತ್ರೆ ನೀವು ಅನ್ನೋದನ್ನ ನಮಗೆ ಹೇಳ್ಕೊಟ್ಬಿಟ್ಟಿದ್ದಾರೆ. ಯಾವ ಮಟ್ಟಕ್ಕೆ ಹೇಳ್ಕೊಟ್ಟಿದ್ದಾರೆ ಅದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನೋಡಿ. ಒಂದು ಮಗು ನಡ್ಕೊಂಡು ಬರ್ತಾ ಇರುತ್ತೆ, ಏನೋ ತಪ್ಪು, ಕಾಲೆಜ್ಜೆ ತಪ್ಪು ಹೆಜ್ಜೆ ಹಾಕೋ ಏನೋ ಹಾಕಿ ನೆಲಕ್ಕೆ ಬಿದ್ದುಬಿಡುತ್ತೆ. ಬಿದ್ದಿದ ತಕ್ಷಣ ಅಜ್ಜಿನೋ ಅಮ್ಮನೋ ಚಿಕ್ಕಮ್ಮನೋ ದೊಡ್ಡಮ್ಮನೋ ದೊಡ್ಡಪ್ಪನೋ ತಾತನೋ ಏನ್ ಮಾಡ್ತಾರೆ ಹೇಳಿ?
ನೆಲ ಸರಿಯಿಲ್ಲ ಹೌದು,
ಓದ್ಲೋ ಅಂತ ನೆಲಕ್ಕೆ ಹೊಡಿತಾರೆ. ನೆಲಕ್ಕೊಂದು ಪೆಟ್ಟು ಹೊಡೆದ್ಬಿಟ್ಟು ಥೂ ಸುಮ್ಮನಿರಮ್ಮ ಅರ್ಥ ಮಾಡಿದ್ದೀನಿ ಅಂತ ಮಗುನ ರಮಿಸ್ತಾರೆ.
ಕರೆಕ್ಟ್.
ಮಗು ಏನ್ ಮಾಡುತ್ತೆ, ಮೊದಲನೇ ಸರಿ ನೆಲ ನಿಂಗೆ ನೋಡುತ್ತೆ, ಅರೆ ನಾನ್ ಬಿದ್ದಿದ್ದು ನೆಲಕ್ಕೆ ಯಾಕೆ ಬೈತಿದ್ದಾರೆ ಅಂತ ಅದು ಗೊತ್ತಿದೆ ಮಗುಗೆ. ಆದ್ರೆ ಅದಕ್ಕೆ ನಂಬಿಕೆ ಸ್ಟಾರ್ಟ್ ಆಗುತ್ತೆ, ನಾನ್ ಸರಿಗಿದ್ದೀನಿ, ನೆಲ ಸರಿ ಇಲ್ಲ. ಅದನ್ನ ಯಾರು ಕಲ್ಸ್ಕೊಟ್ಟಿದ್ದು? ನೀವು, ನಾನು, ನಮ್ಮಂಥವ್ರು. ಅದೇನಾಯ್ತು ಇವಾಗ, ಅದೇನಾಯ್ತು ಆ ಮಗುಗೆ ಸುಪ್ತವಾಗಿ ನಾನ್ ಸರಿಗಿದ್ದೀನಿ, ನೆಲ ಸರಿ ಇಲ್ಲ. ನಾಳೆ ಎಕ್ಸಾಮ್ಗೆ ಹೋಗ್ತಾನೆ, ಎಕ್ಸಾಮ್ ಸರಿಗಾಗಲ್ಲ, ನಾನು ಚೆನ್ನಾಗಿ ಓದಿದ್ದೆ, ಪೇಪರ್ ಕಷ್ಟ ಕೊಟ್ಟರು. ನಾಳೆ ಕೆಲ್ಸಕ್ಕೆ ಹೋಗ್ತಾನೆ, ಬಾಸ್ ಸರಿ ಇಲ್ಲ, ನಾನು ಸರಿಗಿದ್ದೀನಿ. ಬದುಕಲ್ಲೆಲ್ಲ ಅಷ್ಟೇ, ನಾಳೆ ಮದುವೆ ಆಗ್ತಾನೆ, ಏನೋ ಒಂಚೂರು ಹೆಚ್ಚಾಗ, ನಾನು ಸರಿಗಿದ್ದೀನಿ, ನನ್ನ ಹೆಂಡತಿ ಸರಿ ಇಲ್ಲ. ಇದು ಹೆಂಗಾಗುತ್ತೆ, ನಾವು ಯಾವಾಗಲೂ ನಾನ್ ಸರಿ ಜಗತ್ ತಪ್ಪು, ನಾನ್ ಸರಿ ಜಗತ್ ತಪ್ಪು, ನಾನ್ ಸರಿ ಇವನ್ ತಪ್ಪು, ಈ ರೀತಿಯ ಒಂದು ಕಾನ್ಸೆಪ್ಟಿಗೆ ಬಿದ್ದ್ಬಿಡ್ತೀವಿ. Own Responsibility, ನನ್ನ ಸೋಲಿಗೆ, ನನ್ನ ಬೀಳಿಗೆ, ಅಥವಾ ನನ್ನಿಂದ ಏನಾರ ತಪ್ಪಾಗಿದ್ರೆ ನಾನು ಕಾರಣ, ನಾನೇ ಕಾರಣ, ಇನ್ನೊಬ್ರಿಗೆ ಬೆಟ್ ತೋರ್ಸಂಗಿಲ್ಲ.
ನಾನೇ ಕಾರಣ.
ನೀವು ನೋಡಿ, ಜಗತ್ತಿನಲ್ಲಿ ಯಾರು ಸಿರಿವಂತರಿದ್ದಾರೆ ಅವ್ರು ಇನ್ನೊಬ್ರನ್ನ ಹೀಯಾಳ್ಸಲ್ಲ, ಹಂಗ್ಸೋದಿಲ್ಲ. ಆಯ್ತು ಅಂತಂದ್ರೆ I take responsibility, ನಂದಪ್ಪ ತಪ್ಪದು, ನಾನು ಹೇಳೋಗಿದ್ದೆ ಪಾಪ ನಿಂಗೆ ಸರಿ ಅರ್ಥ ಆಯ್ತೋ ಇಲ್ವೋ ನನ್ಗೆ ಗೊತ್ತಾಗ್ಲಿಲ್ಲ, so I take that responsibility, I own it. ಅದು ಯಾವಾಗ ನಾವು ನಮ್ಮ ಏನೇ ಆದ್ರೂ ಅದು ನಂದು ಅಂತ ನಾವು ತಗೋತೀವಲ್ಲ, ಸೆನ್ಸ್ ಆಫ್ ಓನರ್ಶಿಪ್ ಅದು ತಗೋತೀವಲ್ಲ, ಅವತ್ತೇ ಆ ದಿನ ಜೀವನ ಬದಲಾಯ್ತು ಅಂತ.